ರ ನ್ಯೂಸ್ ಕನ್ನಡ ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ ಹದಿಮೂರಕ್ಕೆ ಜಗನ್ಮಾತಾ ಅಕ್ಕಮಹಾದೇವಿ ಮಠದ ಐವತ್ತೇಳನೇ ವಾರ್ಷಿಕೋತ್ಸವ ಹಾಗೂ ಹದಿನಾರನೇ ಶರಣೋತ್ಸವ ಧಾರವಾಡ ಜಗನ್ಮಾತಾ ಅಕ್ಕಮಹಾದೇವಿ ಮಠದ ಐವತ್ತೇಳನೇ ವಾರ್ಷಿಕೋತ್ಸವ ಹಾಗೂ ಹದಿನಾರನೇ ಶರಣೋತ್ಸವ ಏಪ್ರಿಲ್ ಹದಿಮೂರು ಮತ್ತು ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಮೂವತ್ತಕ್ಕೆ ಜಗನ್ಮಾತಾ ಅಕ್ಕಮಹಾದೇವಿ ಆಶ್ರಮ ಉಳವಿ ರಸ್ತೆ ಧಾರವಾಡ ನಡೆಯಲಿದೆ ಎಂದು ಪೂಜ್ಯ ಶ್ರೀ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರು ಪೀಠಾಧ್ಯಕ್ಷರು ಬಸವಧರ್ಮ ಪೀಠ ಕೂಡಲ ಸಂಗಮ ಇವರು ಹೇಳಿದರು ಓಂ ಶ್ರೀ ಬಸವ ಬಸವಲಿಂಗಾಯ ನಮಃ ಎಲ್ಲರಿಗೂ ಶರಣು ಶರಣಾರ್ಥಿ ಧಾರವಾಡ ನಗರದಲ್ಲಿ ಐವತ್ತೈದು ವರ್ಷಗಳ ಹಿಂದೆ ಜಗನ್ಮಾತಾ ಅಕ್ಕ ಮಹಾದೇವಿ ಅನುಭವ ಪೀಠವನ್ನು ಸ್ಥಾಪನೆ ಮಾಡಿ ಇಲ್ಲಿವರೆಗೂ ಸಾಕಷ್ಟು ಕಾರ್ಯವನ್ನು ಮಾಡ್ಕೊಳ್ತಾ ಬಂದರು ಅದರ ಜೊತೆ ಜೊತೆನೆ ಒಂದು ಶರಣೋತ್ಸವ ವರ್ಷಕ್ಕೆ ಒಂದು ಶರಣೋತ್ಸವ ಕಾರ್ಯಕ್ರಮ ಮಾಡಬೇಕು ಅಂತ ಹದಿನಾರು ವರ್ಷಗಳ ಹಿಂದೆ ನಮ್ಮ ಸರಣ ರಾಷ್ಟ್ರೀಯ ಬಸವದಳ ಧಾರವಾಡ ನಗರದ ಶರಣರು ಹೇಳಿದಾಗ ಪರಮ ಪೂಜ್ಯ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರು ಹದಿನಾರು ವರ್ಷದ ಹಿಂದೆ ಅದನ್ನ ಶರಣೋತ್ಸವ ಅಂತ ಪ್ರಾರಂಭ ಮಾಡಿದ್ರು ಅದನ್ನು ನಿರಂತರವಾಗಿ ಅಲ್ಲಿ ನಡ್ಕೊಂಡು ಬರ್ತಾ ಇದೆ ಪ್ರತಿ ವರ್ಷನೂ ನಾವು ಈ ಅಕ್ಕ ಮಹಾದೇವಿ ಮಠ ಆಗಿರೋದ ವಾರ್ಷಿಕೋತ್ಸವವನ್ನು ಕೂಡ ಮಾಡ್ತಾ ಇದ್ದೀವಿ ಅದರ ಜೊತೆ ಜೊತೆನೆ ಶರಣೋತ್ಸವನು ಕೂಡ ಮಾಡ್ತಾ ಇದ್ದೀವಿ ಪೀಠಾರೋಹಣದ್ದು ಅಂದಾಗ ಪೀಠಾರೋಹಣ ಪ್ರಾರಂಭ ಆಗಿದ್ದು ಹತ್ತೊಂಬತ್ನೂರ ನೂರ ಹತ್ತೊಂಬತ್ ನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಪ್ರಾರಂಭ ಆಯ್ತು ಇಲ್ಲಿಗೆ ಸರಿಯಾಗಿ ಐವತ್ತೈದು ವರ್ಷ ಪೀಠಾರೋಹಣದ ಕಾರ್ಯಕ್ರಮ ಮತ್ತು ಶರಣೋತ್ಸವ ಹದಿನಾರು ವರ್ಷದ ಶರಣೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ ಮೊಟ್ಟ ಮೊದಲನೆಯ ಪೀಠಾಧ್ಯಕ್ಷೆ ಪರಮ ಪೂಜ್ಯ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರಿದ್ರು ಅದರ ನಂತರ ಪರಮ ಪೂಜ್ಯ ಲಿಂಗಾನಂದ ಸ್ವಾಮೀಜಿಯವರು ಮಾಡಿದ್ರು ಅವರು ಬಸವಧರ್ಮ ಪೀಠದ ಅಧ್ಯಕ್ಷರಾಗಿದ್ರು ಅವರು ಲಿಂಗೈಕ್ಯರಾದ ನಂತರ ಪರಮಪೂಜ್ಯ ಮಾತಾಜಿ ಬಸವಧರ್ಮ ಪೀಠದ ಅಧ್ಯಕ್ಷ ಆದ ನಂತರ ನನಗೆ ಆ ಪೀಠಾರೋಹಣವನ್ನು ಮಾಡಿದರು ಇಲ್ಲಿ ನಾನು ಕೂಡ ಕೆಲವು ವರ್ಷಗಳವರೆಗೂ ಸಾಧನೆಯನ್ನು ಮಾಡಿದೆ ನಂತರ ಪರಮಪೂಜ್ಯ ಮಾತಾಜಿ ಅವರು ಹತ್ತೊಂಬತ್ತನೇ ಇಸ್ವಿಯಲ್ಲಿ ಅವ್ರ ಲಿಂಗೈಕ್ಯರಾದ ನಂತರ ಮತ್ತೆ ನಾವು ಬಸವಧರ್ಮ ಪೀಠದ ಪೀಠಾರೋಹಣ ಕಾರ್ಯವನ್ನ ನನಗೆ ಮಾಡಿದ ನಂತರ ಪರಮ ಪೂಜ್ಯ ಮಹಾಜ್ ಪರಮ ಪೂಜ್ಯ ಜಗದ್ಗುರು ಜ್ಞಾನೇಶ್ವರಿ ಮಾತಾಜಿಯವರನ್ನ ಇಲ್ಲಿ ಪೀಠಾರೋಹಣವನ್ನ ನಾವು ಮಾಡಿದ್ವಿ ಅದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ ಮತ್ತು ಮುಂದೆ ಹೀಗೆ ಮುಂದುವರಿತಾ ಇದೆ ಈ ವರ್ಷ ಬಹಳ ವಿಶೇಷವಾದಂತ ಇಲ್ಲಿ ಕಾರ್ಯಕ್ರಮವನ್ನು ನಡೀತಾ ಇದೆ ಏನಂದ್ರೆ ಹೋದ ವರ್ಷನೇ ಬರ್ ಬಸ್ವಾತ್ಮಾಜೆ ಮಾತಾಜಿಯವರ ಹೆಸರಿನಿಂದ ಒಂದು ಮ್ಯೂಸಿಯಂ ಉದ್ಘಾಟನೆ ಮಾಡಿದ್ವಿ ಈಗ ಮತ್ತೆ ಕೆಲವು ಫೋಟೋಗಳನ್ನ ರಾಣಿಯರ್ದು ಮತ್ತು ಅಕ್ಕ ಮಹಾದೇವಿ ತಾಯಿಯವರದು ಬೇರೆ ಬೇರೆ ಇವ್ರದೆಲ್ಲ ಫೋಟೋವನ್ನ ಕೆಳಗೆ ಅಹ್ ಮತ್ತೆ ಅವ್ರು ಬರೆಸಿರುವುದರಿಂದ ಈ ವರ್ಷನೂ ಕೂಡ ಜಗನ್ ಮಾತಾ ಮಾತಾಜಿಯವರ ಒಂದು ಹೆಸರಿನಿಂದ ಆಗಿರುವಂತಹ ಇಲ್ಲಿ ಮ್ಯೂಸಿಯಂ ಅನ್ನ ಈ ಸರ್ತಿನೂ ಕೂಡ ಉದ್ಘಾಟನೆ ಮಾಡ್ತಾ ಇದ್ದೀವಿ ಬಹಳ ಸುಂದರವಾಗಿ ಇದು ಬಂದಿದೆ ನೀವೆಲ್ಲರೂ ಅಧಿಕ ಅಧಿಕ ಸಂಖ್ಯೆಯಲ್ಲಿ ಈ ವರ್ಷ ಹದಿಮೂರು ಮತ್ತು ಹದಿನಾಲ್ಕು ಎರಡು ದಿವಸ ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಪ್ರಾರಂಭ ಆಗೋದು ಹದಿಮೂರನೇ ತಾರೀಕು ನಾವು ಉದ್ಘಾಟನೆ ಮಾಡಿ ಪ್ರಾರಂಭ ಮಾಡ್ತಾ ಇದ್ದೀವಿ ಮತ್ತು ಹದಿನಾಲ್ಕನೇ ತಾರೀಕು ಪೀಠಾರೋಹಣ ಕಾರ್ಯಕ್ರಮ ನಡೀತಾ ಇದೆ ಹುಬ್ಬಳ್ಳಿ ಧಾರವಾಡ ಶರಣರೆಲ್ಲ ಅಧಿಕ ಅಧಿಕ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಭಾಗಿಯಾಗಬೇಕು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ತಿಳ್ಕೊಂಡು ಹೇಳಿ ನಾನು ಏನಂದ್ರೆ ನಿಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ ನೀವೆಲ್ಲರೂ ಅಧಿಕ ಅಧಿಕ ಸಂಖ್ಯೆಯಲ್ಲಿ ಬರಲಿ ಅಂತ ತಿಳ್ಕೊಂಡು ಹೇಳಿ ಹಾರೈಸಿ ನನ್ನೆರಡು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ ಶರಣು ಶರಣ thank you ನಂತರ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿಯವರು ಪೀಠಾಧ್ಯಕ್ಷರು ಜಗನ್ಮಾತಾ ಅಕ್ಕಮಹಾದೇವಿ ಅನುಭವ ಪೀಠ ಧಾರವಾಡ ಮಾತನಾಡಿ ದಿನಾಂಕ ಹದಿಮೂರು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಶರಣೋತ್ಸವದ ಉದ್ಘಾಟನಾ ಸಮಾರಂಭ ನಡೆಯಲಿದೆ ಧರ್ಮಗುರು ಪೂಜೆ ಧಾರವಾಡದ ಶರಣಿಯರಿಂದ ನಡೆಯಲಿದೆ ದಿವ್ಯ ಸಾನಿಧ್ಯ ಪೂಜ್ಯ ಶ್ರೀ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರು ಪೀಠಾಧ್ಯಕ್ಷರು ಬಸವಧರ್ಮ ಪೀಠ ಕೂಡಲ ಸಂಗಮ ವಹಿಸುವರು ಎಂದರು ಓಂ ಶ್ರೀ ಗುರುಬಸವಲಿಂಗಾಯಮ್ಮ ಆತ್ಮೀಯ ಶರಣ ಬಾಂಧವರೇ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಶರಣು ಶರಣಾರ್ಥಿಗಳು ಅಕ್ಕಮಹಾದೇವಿ ಮಠದ ಐವತ್ತೇಳನೆಯ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ಹದಿನಾರನೆಯ ಶರಣೋತ್ಸವ ಕಾರ್ಯಕ್ರಮ ಇದು ಅಕ್ಕ ಮಹಾದೇವಿ ಜಯಂತಿಯಂದು ನಡೆಯಲಿದೆ ಇದೇ ಏಪ್ರಿಲ್ ಹದಿಮೂರು ಮತ್ತು ಹದಿನಾಲ್ಕ ಹದಿನಾಲ್ಕರಂದು ಹದಿಮೂರನೇ ತಾರೀಕು ಮತ್ತು ಹದಿನಾಲ್ಕ ಹದಿನಾಲ್ಕನೇ ತಾರೀಕು ಪೀಠಾರೋಹಣ ಇರುವುದರಿಂದ ತಾವೆಲ್ಲರೂ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗಿಗಳಾಗಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿರುವ ವಿಕಾಸ್ ಕರಿಯರ್ ಅಕಾಡೆಮಿ ನವೋದಯ ಸೈನಿಕ ಮುರಾರ್ಜಿ ದೇಸಾಯಿ ಆದರ್ಶ್ ವಸತಿ ಶಾಲೆಗಳ ಪರೀಕ್ಷೆಗಳಿಗಾಗಿ ವಿಶಿಷ್ಟ ತರಬೇತಿ ಕೇಂದ್ರವನ್ನು ನಿಮ್ಮ ಮುಂದೆ ತರುತ್ತಿದೆ ಮೂರು ಮತ್ತು ನಾಲ್ಕು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ಬಾರಿಯ ಬೇಸಿಗೆ ವಿಶೇಷವಾಗಿ ನಲವತ್ತೈದು ದಿನಗಳ ಸಮಗ್ರ ತರಬೇತಿ ಶಿಬಿರವನ್ನು ಆಯೋಜಿಸಲಾಗಿದೆ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಉತ್ತಮ ಊಟ ಮತ್ತು ವಸತಿ ಸೌಲಭ್ಯಗಳೊಂದಿಗೆ ಸಂಪೂರ್ಣ ಆರೈಕೆ ಮಾಡಲಾಗುತ್ತದೆ ಏಪ್ರಿಲ್ ಹತ್ತರಿಂದ ತರಗತಿಗಳು ಪ್ರಾರಂಭವಾಗಲಿದ್ದು ನವೋದಯ ಸೈನಿಕ ಮತ್ತು ಮುರಾರ್ಜಿ ದೇಸಾಯಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಿದ್ಧತೆಗಾಗಿ ಅನುಭವಯುತ ಶಿಕ್ಷಕರಿಂದ ಮಾರ್ಗದರ್ಶನ ದೊರೆಯಲಿದೆ ಶಿಸ್ತಿನಿಂದ ಕೂಡಿದ ಅಧ್ಯಯನ ಮಾದರಿ ದಿನನಿತ್ಯದ ಪರೀಕ್ಷೆಗಳು ಗ್ರೂಪ್ ಚರ್ಚೆಗಳು ಮತ್ತು ಸಂದರ್ಶನ ತರಬೇತಿಯು ಈ ಶಿಬಿರದ ಪ್ರಮುಖ ಆಕರ್ಷಣೆಗಳು ಸ್ಥಳ ಲಿಂಗಾಯತ್ ಭವನ ಹತ್ತಿರ ರಾಮಕೃಷ್ಣ ಆಶ್ರಮದ ಪಕ್ಕದಲ್ಲಿರುವ ಸಪ್ತಾಪುರ ಲಾಸ್ಟ್ ಬಸ್ ಸ್ಟಾಪ್ ಧಾರವಾಡ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವಾಟ್ಸಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಿ ಇದು ನಿಮ್ಮ ಮಕ್ಕಳು ಭವಿಷ್ಯದತ್ತ ಹೆಜ್ಜೆ ಇಡಲು ಉತ್ತಮ ಅವಕಾಶ ಸೀಟುಗಳು ಸೀಮಿತವಾಗಿರುವುದರಿಂದ ತಕ್ಷಣ ನೋಂದಣಿ ಮಾಡಿ ವಿಕಾಸ್ ಕರಿಯರ್ ಅಕಾಡೆಮಿ ನಿಮ್ಮ ಮಕ್ಕಳ ಭವಿಷ್ಯದ ಯಶಸ್ವಿಗೆ ಪೂಜ್ಯ ಶ್ರೀ ಜಗದ್ಗುರು ಮಾತೆ ದಾನೇಶ್ವರಿಯವರು ಪೀಠಾಧ್ಯಕ್ಷರು ಅಕ್ಕನಾಗಲಾಂಬಿಕೆ ಯೋಗಪೀಠ ಉಳವಿ ಇವರು ಮಾತನಾಡಿ ಸೋಮವಾರ ಹದಿನಾಲ್ಕು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಅಕ್ಕಮಹಾದೇವಿ ಅನುಭಾವ ಪೀಠದ ಪೀಠಾರೋಹಣ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಮಾತಾಜಿ ಯವರಿಗೆ ನಡೆಯುವುದು ದಿವ್ಯ ಸಾನಿಧ್ಯ ಪೂಜ್ಯ ಶ್ರೀ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರು ಪೀಠಾಧ್ಯಕ್ಷರು ಬಸವಧರ್ಮ ಪೀಠ ಕೂಡಲ ಸಂಗಮ ವಹಿಸುವರು ಅಧ್ಯಕ್ಷತೆಯನ್ನ ಪೂಜ್ಯ ಶ್ರೀ ಚನ್ನಬಸವಾನಂದ ಸ್ವಾಮೀಜಿ ಶಿವಪುರ ಉಳವಿ ವಹಿಸುವರು ಎಂದರು ಶ್ರೀ ಬಸವಲಿಂಗಾಯ ನಮಃ ಬಸವನ ಮೂರ್ತಿಯ ಧ್ಯಾನಕ್ಕೆ ಮೂಲ ಬಸವನ ಕೀರ್ತಿಯ ಜ್ಞಾನಕ್ಕೆ ಮೂಲ ಬಸವ ಬಸವ ಎಂಬುದೇ ಭಕ್ತಿ ಕಾಣ ವಸುದೀಶ ಕಪಿಲಿ ಮಲ್ಲಿಕಾರ್ಜುನ ಸರ್ವ ಶರಣರಿಗೆ ಶರಣ ಶರಣಾರ್ಥಿ ಧಾರವಾಡ ಉಳಿವಿ ರಸ್ತೆಯಲ್ಲಿರುವ ಜಗನ್ಮಾತಾ ಅಕ್ಕ ಮಹಾದೇವಿ ಆಶ್ರಮದಲ್ಲಿ ಪ್ರತಿ ವರ್ಷದಂತೆ ಶರಣೋತ್ಸವ ಕಾರ್ಯಕ್ರಮ ಹದಿನಾರನೆಯ ಶರಣೋತ್ಸವ ಕಾರ್ಯಕ್ರಮ ಇದೇ ತಿಂಗಳು ದಿನಾಂಕ್ ಹದಿಮೂರು ಹದಿನಾಲ್ಕರಂದು ಭವ್ಯವಾದ ಸಭಾ ಮಂಟಪದಲ್ಲಿ ಜಗದ್ಗುರು ಮಾತೆ ಗಂಗಾದೇವಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನ ಜರುಗ್ತಾ ಇದೆ ಜಗನ್ಮಾತಾ ಅಕ್ಕಮಹಾದೇವ ಆಶ್ರಮ ಇದು ವಿಶ್ವಸ್ಥ ಸಂಸ್ಥೆಯಾಗಿ ಮಹಿಳೆಯರು ಮಹಿಳೆಯರಿಗಾಗಿ ಸ್ಥಾಪನೆ ಮಾಡಿರುವ ಮಹಿಳಾ ಜಗದ್ಗುರು ಪೀಠ ಮೊದಲನೆಯ ಒಂದು ಪೀಠಾಧಿಕಾರಿಗಳು ಮಹಿಳಾ ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು ಎರಡನೆಯ ಒಂದು ಪೀಠಾಧಿಕಾರಿಗಳು ಮಾತೆ ಗಂಗಾದೇವಿಯವರು ಮೂರನೆಯ ಪೀಠಾಧಿಕಾರಿಗಳು ಮಾತೆ ಜ್ಞಾನೇಶ್ವರಿ ಮಾತಾಜಿಯವರು ಮತ್ತು ಜ್ಞಾನೇಶ್ವರಿ ಮಾತಾಜಿಯವರ ಒಂದು ಪೀಠಾರೋಹಣ ಕಾರ್ಯಕ್ರಮವೂ ಕೂಡ ಹದಿನಾಲ್ಕನೇ ತಾರೀಕು ನೆರವೇರ್ತಾ ಇದೆ ಆತ್ಮೀಯ ಶರಣಬಂಧುಗಳೇ ಇಂತಹ ಹೆಣ್ಣು ಹೆಣ್ಣಲ್ಲ ಹೆಣ್ಣು ರಕ್ಕಸಿ ಅಲ್ಲ ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎನ್ನುವ ಶರಣ ಸಿದ್ದರಾಮೇಶ್ವರರು ನುಡಿಯಂತೆ ಮಾತೆ ಮಹಾದೇವಿಯವರು ಕೇವಲ ಮಹಿಳೆಯಾಗಿ ಅಷ್ಟೇ ಅಲ್ಲ ಸಾಹಿತಿಗಳಾಗಿ ಗುರುವಾಗಿ ಸಮಾಜ ಸೇವಕರಾಗಿ ಸಾಹಿತಿಗಳಾಗಿ ಅಷ್ಟೇ ಅಲ್ಲ ಮಹಿಳೆಯರ ಉನ್ನತಿಗಾಗಿ ತಮ್ಮ ಒಂದು ಶ್ರಮವನ್ನ ಸಾಹಿತ್ಯದ ರಂಗದಲ್ಲಿ ತಾವು ಸೇವೆಯನ್ನ ಮಾಡಿದ ಅಷ್ಟೇ ಅಲ್ಲ ಮುಂದೆ ಬರ್ತಕ್ಕಂಥ ಮಹಿಳಾ ಅಭ್ಯರ್ಥಿಗಳಿಗೆ ಸಾಧಕರಿಗೆ ಒಂದು ಪೀಠವನ್ನ ಸ್ಥಾಪನೆ ಮಾಡಿದರೆ ಅದೇ ಜಗನ್ಮಾತಾ ಅಕಮಹಾದಿ ಆಶ್ರಮ ಅನುಭವ ಪೀಠ ಅಂತಕ್ಕಂತ ಒಂದು ಸ್ಥಾಪನೆ ಮಾಡಿ ನಮ್ಮೆಲ್ಲರಿಗೂ ಕೂಡ ಮಹಿಳಾ ಲೋಕಕ್ಕೆ ಕಿಟ ಕಿರೀಟ ಪ್ರಾಯವಾಗಿ ಮಾತಾಜಿಯವರು ಬಾಳಿ ಬದುಕಿ ಇವತ್ತ ಅವರು ನಮ್ಮ ಇರದೇ ಇದ್ರು ಕೂಡ ಮಹಿಳಾ ಜಗದ್ಗುರು ಪೀಠ ಅಂದ ತಕ್ಷಣನೇ ಇವತ್ತ ಮಹಿಳೆಯರಿಗೆ ಒಂದು ಹೆಚ್ಚಿನ ಒಂದು ಶಕ್ತಿಯನ್ನು ಬರುವಂತೆ ಪೂಜ್ಯ ಡಾಕ್ಟರ್ ಮಾತಿ ಮಹಾದೇವಿಯವರು ಮಾಡಿ ಹೋಗಿದ್ದಾರೆ ಇದೀಗ ಹದಿನಾರನೇ ಶರಣೋತ್ಸವ ಕಾರ್ಯಕ್ರಮ ಬಹಳ ಸಂತೋಷವಾಗಿ ನಾವೆಲ್ಲರೂ ಕೂಡ ಬಸವ ಭಕ್ತರು ಶರಣ ಸಮಾಜದವರು ಸದ್ಭಕ್ತರು ಸೇರಿ ಈ ಕಾರ್ಯಕ್ರಮವನ್ನ ನಾವು ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ಮಾಡೋಣ ನೀವೆಲ್ಲರೂ ಕೂಡ ನಿಮ್ಮ ಸಹಾಯ ಸಹಕಾರ ಮತ್ತು ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಗಳಾಗಿ ಮಹಿಳಾ ಲೋಕಕ್ಕಷ್ಟೇ ಅಲ್ಲ ವೀರ ವಿರಾಗಣಿ ತತ್ವ ಸಿಖಾಮಣಿಯಾಗಿರುವ ಅಕ್ಕ ಮಹಾದೇವಿ ಅನುಭವ ಪೀಠ ಅಕ್ಕ ಮಹಾದೇವಿಯವರು ಇವತ್ತ ಮಹಿಳೆಯರಿಗಷ್ಟೇ ಅಲ್ಲ ಎಲ್ಲರಿಗೂ ಕೂಡ ಆದರ್ಶ ಪ್ರಾಯವಾಗಿ ಬಾಳೆ ಬದುಕಿರ್ತಕ್ಕಂಥ ಹನ್ನೆರಡನೇ ಶತಮಾನದ ಜಗನ್ಮಾತ ಅಕ್ಕ ಮಹಾದೇವಿ ಹೆಸರಿನಲ್ಲಿ ಪೀಠವನ್ನು ಸ್ಥಾಪನೆಯಾಗಿದೆ ಆದ್ದರಿಂದ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಗಳಾಗಿ ಭಾಗ್ಯಶಾಲಿಗಳಾಗಿ Ben